ಮೇನ್ ದೃಷ್ಟಿ ಕೊರತೆ ಬರೋದಕ್ಕೆ ಕಾರಣ ನಂಬರ್ ಒನ್ ಇರುವಂಥದ್ದು ಇವತ್ತು ಕೂಡ ಕನ್ನಡಕದ ಅವಶ್ಯಕತೆ. ರೋಗಿಗೆ ಯಾವುದೇ ರೋಗ ಲಕ್ಷಣ ಇರೋದಿಲ್ಲ. ಪೇಷಂಟ್ಗೆ ದೃಷ್ಟಿ ಕಡಿಮೆ ಆಗೋಷ್ಟರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ನರದ ಡ್ಯಾಮೇಜ್ ಆಗೋಗಿರ್ತದೆ. ದೊಡ್ಡ ಆಪ್ರೇಷನ್ ಮಾಡ್ತಾರೆ, ಕಣ್ಣಿಗೆ ಸೂಜಿ ಚುಚ್ಬಿಡ್ತಾರೆ, ಪಟ್ಟಿ ಹಾಕ್ಬಿಡ್ತಾರೆ, ನೋವಾಗ್ಬಿಡುತ್ತೆ. ಅದು ಹಳೆಯ ಕಾಲದಲ್ಲಿ ಆಗ್ತದೆ. ಈಗಿನ ಕಾಲದಲ್ಲಿ ಪೊರೆ ಬಂತು ಅಂದರೆ ನಿಮಗೆ ಎರಡನೇ ಅವಕಾಶ ಬಂದಿದೆ ದೃಷ್ಟಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ. ಎಲ್ಲದಕ್ಕಿಂತ ಸಾಮಾನ್ಯವಾಗಿ ಬರುವಂಥ ಸಮಸ್ಯೆ ಏನಂದರೆ ಕನ್ನಡಕದ ಅವಶ್ಯಕತೆ. ಕನ್ನಡಕದ ಅವಶ್ಯಕತೆ ಚಿಕ್ಕ ವಯಸ್ಸಿನಿಂದನೂ ಶುರು ಆಗ್ತದೆ, ಕ್ರಮೇಣವಾಗಿ ಹೆಚ್ಚಾಗ್ತಾ ಹೋಗ್ತದೆ. ಒಂದು ವಯಸ್ಸಿನ ಆದಮೇಲೆ, ನಲವತ್ತು ವರ್ಷ ಆದಮೇಲೆ ಎಲ್ಲರಿಗೂ ಹತ್ತಿರದ ಕನ್ನಡಕದ ಅವಶ್ಯಕತೆ ಬರ್ತದೆ. ಕನ್ನಡಕದ ಅವಶ್ಯಕತೆನ ನೀವು ಚಿಕ್ಕ ವಿಷಯದಾಗಿ ಕನ್ಸಿಡರ್ ಮಾಡ್ಕೋಬಾರ್ದು. ಯಾಕಂದರೆ ನಾವು ಊಹೆಯಲ್ಲಿ ಇದ್ಬಿಡ್ತೀವಿ, ಓಕೆ ನನಗೆ ಕಮ್ಮಿ ಕಾಣ್ತದೆ, ನನಗೆ ಕನ್ನಡಕದ ಅವಶ್ಯಕತೆ ಇರ್ಬೋದೇನೋ, ನಾನು ಕನ್ನಡಕದ ಅಂಗಡಿಗೆ ಹೋಗಿ ಚೆಕಪ್ ಮಾಡ್ಕೊಂಡ್ಬಿಡೋಣ, ಸೊ ಅಷ್ಟೇ ನನಗೆ ಇರುವಂಥದ್ದು ಅಂತ. ಏನಾಗ್ತದೆ, ಹಲವಾರು ಬಾರಿ ಕೆಲವು ಕಾಯಿಲೆಗಳು ಸ್ಟಾರ್ಟಿಂಗ್ ಸ್ಟೇಜಸ್ನಲ್ಲಿ ಯಾವುದೇ ರೋಗ ಲಕ್ಷಣಗಳು ಇರೋದಿಲ್ಲ. ಆ ಟೈಮ್ನಲ್ಲಿ ನೀವು ಕಣ್ಣಿನ ಆಸ್ಪತ್ರೆಯಲ್ಲಿ ಚೆಕ್ ಮಾಡಿಸಿದಾಗ ಆ ರೋಗ ಲಕ್ಷಣಗಳು ಬರೋಕ್ಕೆ ಮೊದಲೇ ಆ ಕಾಯಿಲೆನ ಪತ್ತೆ ಹಚ್ಚಿ ಆ ಕಾಯಿಲೆಯಿಂದ ತೊಂದರೆ ಆಗೋಕ್ಕೆ ಮೊದಲೇ ಅದಕ್ಕೆ ಚಿಕಿತ್ಸೆ ಕೊಡ್ಬೋದು. For example diabetic retinopathy. Diabetes ಇರುವಂಥವ್ರಿಗೆ ರೆಟಿನಾದಲ್ಲಿ ಡ್ಯಾಮೇಜ್ ಆಗೋದನ್ನು ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀವಿ. ಅದರಲ್ಲಿ ಹಲವಾರು ಬಾರಿ ಸ್ಟಾರ್ಟಿಂಗ್ ಸ್ಟೇಜಸ್ನಲ್ಲಿ ಯಾವುದೇ ರೀತಿ ಸಮಸ್ಯೆ ಪೇಷಂಟ್ಗೆ ಗೊತ್ತಾಗೋದಿಲ್ಲ. ಆದರೆ DOCTOR ಚೆಕ್ ಮಾಡಿದಾಗ ಡಾಕ್ಟರ್ಗೆ ಕಾಣಿಸ್ತದೆ ಡಯಾಬಿಟಿಕ್ ರೆಟಿನೋಪತಿಯ ಬದಲಾವಣೆಗಳಿದೆ, ಇವರಿಗೆ ಇನ್ನೂ ಶುಗರ್ ಚೆನ್ನಾಗಿ ಕಂಟ್ರೋಲ್ ಮಾಡಬೇಕು, ಶುಗರು ಮತ್ತು ಸಿಸ್ಟಮಿಕ್ ಕಂಟ್ರೋಲ್ ಮೈಂಟೈನ್ ಮಾಡಿದ್ರೆ ಇದು ಕಾಯಿಲೆ ಕ್ರಮೇಣವಾಗಿ ಅದಾಗದೇ ಹೊಟ್ಟೋಗ್ಬಿಡ್ತದೆ. ಆದರೆ ಆ ಟೈಮ್ನಲ್ಲಿ ಪೇಷಂಟ್ಗೆ ಗೊತ್ತಿಲ್ಲ ಅಂದರೆ ಅದು ಕಾಯಿಲೆ ಹಾಗೆ ಮುಂದೆ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ಮಾಡೋದಕ್ಕೆ ದುಬಾರಿ ಖರ್ಚು ಕೂಡ ಆಗ್ತದೆ, ಟ್ರೀಟ್ಮೆಂಟ್ ಮಾಡೋದು ಕಷ್ಟ ಕೂಡ ಆಗ್ತದೆ, ಸಕ್ಸಸ್ ಕೂಡ ಕಮ್ಮಿ ಆಗ್ತದೆ, ದೃಷ್ಟಿ ಉಳಿಸೋದಕ್ಕೆ ಟ್ರೀಟ್ಮೆಂಟ್ ಲೆವೆಲ್ಗೆ ಬಂದ್ಬಿಡ್ತದೆ. Second glaucoma. ಗ್ಲೋಕೋಮಾದಲ್ಲಿ ರೋಗಿಗೆ ಯಾವುದೇ ರೋಗ ಲಕ್ಷಣ ಇರೋದಿಲ್ಲ. ಪೇಷಂಟ್ಗೆ ದೃಷ್ಟಿ ಕಡಿಮೆ ಆಗೋಷ್ಟರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ನರದ ಡ್ಯಾಮೇಜ್ ಆಗೋಗಿರ್ತದೆ. ಸೊ ಇದನ್ನು ಹೇಗೆ ಕಂಡುಹಿಡಿಯೋದು? ಯಾವಾಗ ನಲವತ್ತು ವರ್ಷ ಆಗ್ತದೆ ಆವಾಗ ನಾರ್ಮಲ್ ಆಗಿ ಕನ್ನಡಕದ ಅವಶ್ಯಕತೆ ಇದ್ದಾಗ ಕಣ್ಣಿನ ಆಸ್ಪತ್ರೆಯಲ್ಲಿ ಚೆಕಪ್ ಮಾಡಿದಾಗ ಅವರು ಕಣ್ಣಿನ ನರ ಕೂಡ ಚೆಕ್ ಮಾಡಿ ನೋಡ್ತಾರೆ, ಕಣ್ಣಿನ ಒತ್ತಡ ಕೂಡ ಚೆಕ್ ಮಾಡಿ ನೋಡ್ತಾರೆ. ಸೊ ಆವಾಗ ಅಲ್ಲೇ ಟ್ರೀಟ್ಮೆಂಟ್ ಮಾಡಿ ಮುಗಿಸ್ಬೋದು. ಚಿಕ್ಕ ಮಕ್ಕಳಲ್ಲಿ ಕನ್ನಡಕದ ಅವಶ್ಯಕತೆ ಬರೋದು, ದೊಡ್ಡವರಲ್ಲಿ ಕನ್ನಡಕದ ಅವಶ್ಯಕತೆ ಬರೋದ್ರಲ್ಲಿ ಡಿಫ್ರೆನ್ಸ್ ಇದೆ. ದೊಡ್ಡವರಲ್ಲಿ ಕನ್ನಡಕದ ಅವಶ್ಯಕತೆ ಬಂದಿರ್ತದೆ, ಕನ್ನಡಕ ಹಾಕಿಲ್ಲ ಅಂದರೆ ಕಮ್ಮಿ ಕಾಣುತ್ತೆ, ಕನ್ನಡಕ ಹಾಕಿದ್ರೆ ಕಾಣುತ್ತೆ. ಚಿಕ್ಕ ವಿಷಯ. ಚಿಕ್ಕ ವಯಸ್ಸಿನಲ್ಲಿ ಯಾರಿಗಾದ್ರೂ ಕನ್ನಡಕದ ಅವಶ್ಯಕತೆ ಇದ್ದರೆ, ಬೆಳೆಯೋ ವಯಸ್ಸಿನಲ್ಲಿ ಎಂಟು ವರ್ಷಕ್ಕಿಂತ ಕಮ್ಮಿ ವಯಸ್ಸಿನಲ್ಲಿ ಕನ್ನಡಕದ ಅವಶ್ಯಕತೆ ಇದ್ದು ಅವರು ಕನ್ನಡಕ ಹಾಕಿಲ್ಲ ಅಂದರೆ ಲೇಜಿ ಐಸ್ ಅಂತ ಬರ್ತದೆ, ಅಥವಾ ಆಂಬ್ಲಿಯೋಪಿಯಾ ಅನ್ನೋ ಥರ ಕಾಯಿಲೆ ಬರುತ್ತೆ. ಅಂದರೆ ಮೆದುಳು ಕಣ್ಣನ್ನು ಹೇಗೆ ಬಳಸಬೇಕು ಅನ್ನೋದನ್ನೇ ಕಲಿಯೋದಿಲ್ಲ. ಆ ಕಾರಣದಿಂದ ಆ ಸಮಯದಲ್ಲಿ ನಾವು ಮಿಸ್ ಮಾಡಿದ್ರೆ ದೊಡ್ಡವರಾದ್ಮೇಲೆ ಅವರು ಕನ್ನಡಕ ಹಾಕಿದ್ರೂ ದೃಷ್ಟಿ ಇಂಪ್ರೂವ್ಮೆಂಟ್ ಸರಿಯಾಗಿ ಸಂಪೂರ್ಣವಾಗಿ ಬರೋದಿಲ್ಲ. ಸೊ ಜನಸಾಮಾನ್ಯರಲ್ಲಿ ಮೇಯ್ನು ದೃಷ್ಟಿ ಕೊರತೆ ಬರೋದಕ್ಕೆ ಕಾರಣ ನಂಬರ್ ಒನ್ ಇರುವಂಥದ್ದು ಇವತ್ತು ಕೂಡ ಕನ್ನಡಕದ ಅವಶ್ಯಕತೆ. ಸೆಕೆಂಡ್, ಕುರುಡುತನಕ್ಕೆ ಕೂಡ ನಂಬರ್ ಒನ್ನಲ್ಲಿ ಇರುವಂಥದ್ದು, ದೃಷ್ಟಿದೋಷದಲ್ಲಿ ನಂಬರ್ ಸೆಕೆಂಡಲ್ಲಿರುವಂಥದ್ದು ಕಣ್ಣಿನ ಪೊರೆ. ಕಣ್ಣಿನ ಪೊರೆ ಜನಸಾಮಾನ್ಯರಿಗೆ ಏನು ಗೊತ್ತಿರ್ತದೆ, ದೊಡ್ಡ ಆಪ್ರೇಷನ್ ಮಾಡ್ತಾರೆ, ಕಣ್ಣಿಗೆ ಸೂಜಿ ಚುಚ್ಬಿಡ್ತಾರೆ, ಪಟ್ಟಿ ಹಾಕ್ಬಿಡ್ತಾರೆ, ನೋವಾಗ್ಬಿಡುತ್ತೆ. ಅದು ಹಳೆಯ ಕಾಲದಲ್ಲಿ ಆಗ್ತಾ ಇದ್ದಿದ್ದು. ಈಗಿನ ಕಾಲದ ಆಪ್ರೇಷನಲ್ಲಿ ಯಾವುದೇ ರೀತಿ ಇಂಜೆಕ್ಷನ್ ಕೂಡ ಅವಶ್ಯಕತೆ ಬರೋದಿಲ್ಲ, ಯಾವುದೇ ರೀತಿ ಪಟ್ಟಿ ಕೂಡ ಅವಶ್ಯಕತೆ ಬರೋದಿಲ್ಲ, ನೋವು ಕೂಡ ಇರೋದಿಲ್ಲ. ಚಿಕ್ಕ ಆಪ್ರೇಷನ್ ಆಗ್ತದೆ, ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಹಿಡಿತದೆ ಅಷ್ಟೇ. ಜೊತೆಗೆ ಪಥ್ಯ ಗಿತ್ಯ ಕೂಡ ಜಾಸ್ತಿ ಇರೋದಿಲ್ಲ. ಒಂದು ವಾರ ತನಕ ತಲೆಗೆ ಸ್ನಾನ ಮಾಡೋಂಗಿಲ್ಲ, ಮುಖಕ್ಕೆ ನೀರು ಹಾಕೋಂಗಿಲ್ಲ, ಅಷ್ಟೇ ಪಥ್ಯದಲ್ಲಿ ಮುಗಿದೋಗ್ತದೆ. ಸೊ ನಿಮ್ಮ ತಂದೆ ತಾಯಿಗಳ ಕಾಲದಲ್ಲಿ ಈ ಥರ ಟ್ರೀಟ್ಮೆಂಟ್ ಆಗಿತ್ತು ಅಂತ ಹೆದರ್ಕೊಂಡು ನೀವು ಚಿಕಿತ್ಸೆ ಮಾಡ್ಕೊಳ್ದಿರ ಇರೋಕ್ಕೆ ಹೋಗಬೇಡಿ. ಈಗಿನ ಕಾಲದಲ್ಲಿ ಕಾಲ ತುಂಬ ಬದಲಾಗಿದೆ, ಟೆಕ್ನಾಲಜಿ ತುಂಬ ಬದಲಾಗಿದೆ. ಈಗಿನ ಕಾಲದಲ್ಲಿ ಪೊರೆ ಬಂತು ಅಂದರೆ ನಿಮಗೆ ಎರಡನೇ ಅವಕಾಶ ಬಂದಿದೆ ದೃಷ್ಟಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ. ಪೊರೆ ಆಪರೇಷನ್ ಆದಮೇಲೆ ನಿಮಗೆ ದೂರಕ್ಕೆ ಹತ್ತಿರಕ್ಕೆ ಎರಡಕ್ಕೂ ಕನ್ನಡಕದ ಅವಶ್ಯಕತೆಯನ್ನು ಕಮ್ಮಿ ಮಾಡ್ಕೊಳ್ಳೋ ಅಂಥ ಸೌಲಭ್ಯ ಕೂಡ ನಿಮಗೆ ಸಿಗ್ತದೆ. ಕಣ್ ಕಣ್ಣಿನ ಆರೋಗ್ಯಕ್ಕೆ ಒಂದು ಸೂರ್ಯನ ಕಿರಣದಿಂದ ಸ್ವಲ್ಪ ಪ್ರೊಟೆಕ್ಷನ್ ಮೇಂಟೈನ್ ಮಾಡಬೇಕು. ಹೊರಗಡೆ ಓಡಾಡುವಾಗ ಸನ್ ಗ್ಲಾಸಸ್ ಯೂಸ್ ಮಾಡೋದು ಸೂಕ್ತವಾಗಿರ್ತದೆ. ಜೊತೆಗೆ ನಿಮಗೆ ಅಕಸ್ಮಾತ್ ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ ಅಥವಾ ಆರ್ಥರೈಟಿಸ್ ಪ್ರಾಬ್ಲಮ್ ಇದ್ದರೆ, ನಾರ್ಮಲ್ ಆಗಿದ್ದರೂ ನಿಮಗೇನು ಸಮಸ್ಯೆ ಇಲ್ಲ ಅಂದರೂ ಒಂದು ಸತಿ ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ಳೋದು ಸೂಕ್ತವಾಗಿರ್ತದೆ. ಯಾಕಂದರೆ ಕಣ್ಣಿನಲ್ಲಿ ಡ್ರೈನೆಸ್ ಬರೋವಂಥ ಚಾನ್ಸಸ್ ಇರ್ತದೆ. ಕಂಪ್ಯೂಟರು, ಫೋನ್ ಬಳಕೆನ ಎಷ್ಟು ಮಿನಿಮೈಸ್ ಮಾಡ್ತಾ ಮಾಡೋಕ್ಕಾಗ್ತದೋ ಮಿತಮಯವಾಗಿ ಯೂಸ್ ಮಾಡಬೇಕು. ಯೂಸ್ ಮಾಡಲೇಬಾರ್ದು ಅಂತಲ್ಲ, ಮಿತವ್ಯಯವಾಗಿ ಮಾಡಬೇಕು. ಪ್ರತಿ ಅರ್ಧ ಗಂಟೆಗೆ ಒಂದು ಅರ್ಧ ನಿಮಿಷ ಬ್ರೇಕ್ ತೊಗೊಂಡು ದೂರದ ವಸ್ತುಗೆ ಫೋಕಸ್ ಮಾಡಬೇಕು. ಕಂಟಿನ್ಯೂಸ್ ಆಗಿ ಸ್ಕ್ರೀನ್ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಊಟ ತಿಂಡಿಯಲ್ಲಿ ಪೌಷ್ಟಿಕ ಆಹಾರ ಯೂಸ್ ಮಾಡಬೇಕು. ಫಾಸ್ಟ್ ಫುಡ್ಸು ಮತ್ತು ಜಂಕ್ ಫುಡ್ಸ್ ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಸಾಲ್ಟ್ ಕಂಟೆಂಟ್ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಶುಗರ್ ಕಂಟೆಂಟ್ನ ಕಮ್ಮಿ ಮಾಡ್ಕೋಬೇಕು ಊಟದಲ್ಲಿ. ತರಕಾರಿ, ಹಣ್ಣು, ಹಂಪಲು ಅದನ್ನು ಇನ್ಕ್ರೀಸ್ ಮಾಡ್ಕೋಬೇಕು.